ಹಾಯ್, ಹೆಲೋ, ಗುಡ್ ಆಫ್ಟರ್ನೂನ್ ಎಲ್ಲರಿಗೂ. ಇವತ್ತು ವ್ಲಾಗ್ನ ನಾನು ಮಧ್ಯಾಹ್ನ 2 ಗಂಟೆಯಿಂದ ಸ್ಟಾರ್ಟ್ ಮಾಡಾತೀನಿ. ಯಾಕಂದ್ರೆ ಬೆಳಗ್ಗೆ ಸ್ವಲ್ಪ ಕೆಲಸ ಇತ್ತು ಅಂಥೇಳಿ ಮಾಡೋಕ್ಕಾಗಲಿಲ್ಲ. ಅದ್ರಾಗ ನನ್ನ ಮಗಳು ಇವತ್ತು ಭಾಳ ಕಿರಿಕಿರಿ ಮಾಡತ್ತಿದ್ಲು. ಸೊ ಏನು ಮಾಡೋಕೆ ನನಗಂತೂ ಇಂಟ್ರೆಸ್ಟ್ ಇಲ್ಲ. ಅದಕ್ಕೆ ಮಧ್ಯಾಹ್ನ ವ್ಲಾಗ್ಸ್ ಹಾಕಾಕತ್ತೀನಿ ನೋಡಿರಿ. ನನಗೂ ಮಲ್ಕೊಳಕ್ಕೆ ಬಿಡಾತಿದ್ದಿಲ್ಲ ಆಕೆ. ನಾನು ಸ್ವಲ್ಪ ರೆಸ್ಟ್ ಮಾಡ್ಬೇಕು ಅಂದ್ಕೊಂಡಿದ್ದೆ. ಮಧ್ಯಾಹ್ನ ಎಲ್ಲ ಕೆಲಸ ಮುಗಿಸಿ ಸ್ವಲ್ಪ ರೆಸ್ಟ್ ಮಾಡ್ಬೇಕಂತ ಮಲ್ಕೊಳತ್ತಿದ್ದೆ. ಬಟ್ ಈಕೆ ಅಂತೂ ನನಗೆ ಒಂದು ನಿಮಿಷನೂ ಮಕ್ಕೊಳಕ್ಕೆ ಕೊಟ್ಟಿಲ್ಲ. ನಾನು ಈಕಿನ ತೂಗಿ ತೂಗಿ ಮಲ್ಗಸಾತಿದ್ದೆ. ಏನು ತಿನ್ಸಕ್ಕೆ ಹೋದರೂ ತಿನ್ನಾಕತ್ತಿಲ್ಲ. ಎಷ್ಟು ಕಿರಿಕಿರಿ ಮಾಡತ್ತಾಳ ಅಂದ್ರೆ ನನಗಂತೂ ಒಂಥರ ಅಳು ಬಂದ್ಬಿಡತೈತಿ. ಅದ್ರೊಳಗೆ ನನಗೆ ಬ್ಯಾಕ್ ಸೈಡ್ ಮೇಲ್ಗಡೆ ಅಂದ್ರೆ ಬೆನ್ನು, ಸ್ಪೈನಲ್ ಕಾರ್ಡ್ ಏನು ಅಂತಾರಲ್ಲ, ಅದು ಭಾಳ ಅಂದ್ರೆ ಭಾಳ ಕೆಟ್ಟ ಪೇನ್ ಆಗತೈತಿ ನೋಡ್ರಿ. ಇವಾಗ 10 ನಿಮಿಷ ಮಕ್ಕೊಂಡಂಗೆ ಮಾಡಿದ್ಲು, ಮತ್ತೆ ಎದ್ದ ಬಿಟ್ಲು. ಈಗ ನೋಡ್ರಿ, 10 ನಿಮಿಷ ಮಕ್ಕೊಂಡ್ಲು. 10 ನಿಮಿಷನೂ ಮಕ್ಕೊಂಡಿಲ್ಲ ಆಕೆ, ಒಂದು 5 ಮಿನಿಟ್ಸ್ ಮಲ್ಕೊಂಡ್ಲು, ಮತ್ತೆ ಎದ್ದ ಬಿಟ್ಲು. ಹಂಗೆ ಒಟ್ಟು ಕಿರಿ ಕಿರಿ ಮಾಡಾಕುಂತಿದ್ಲು. ಊಟ ಮಾಡೋಕ್ಕೂ ಕಿರಿಕಿರಿ ಮಾಡಾತಿದ್ಲು. ಫೋರ್ಸಬಲಿ ಊಟ ಮಾಡಿಸಿದ್ರೂ ಮತ್ತೆ ಎಲ್ಲ ವಾಮಿಟ್ ಮಾಡ್ಕೋತಾಳೆ ಅಂತೇಳಿ ನಾನು ಆಕೆ ಎಷ್ಟು ಊಟ ಮಾಡ್ತಾಳೆ ಅಷ್ಟು ಊಟ ಮಾಡಿಸ್ತಿದ್ದೆ. ಮತ್ತು ಜಾಸ್ತಿ ಫೋರ್ಸ್ ಮಾಡೋಕೆ ಹೋಗಂಗಿಲ್ಲ, ಯಾಕಂದ್ರೆ ಮತ್ತು ಅವ್ರಿಗೆ ಇಷ್ಟ ಇಲ್ಲ ಅಂದ್ರೆ ಸುಮ್ಮನೆ ಫೋರ್ಸ್ ಮಾಡಬಾರ್ದು ಅಂತೇಳಿ. ಆಮೇಲೆ ನನ್ನ ಮಗನೂ ಸ್ವಲ್ಪ ಆಟ ಆಡಿ ಮಲ್ಕೊಂಡ. ಇವತ್ತು ಅವ್ನು ಅಂಗನವಾಡಿಗೆ ಕಳಿಸ್ಲಿಲ್ಲ, ಯಾಕಂದ್ರೆ ಲೇಟ್ ಆಗಿಬಿಡ್ತು ಮಾರ್ನಿಂಗ್. ನಂದು ನನ್ನ ಮಗಳು ಕಿರಿಕಿರಿ ಮಾಡೋದಕ್ಕೆ ನಂದು ನಾಷ್ಟ ಮಾಡೋದು ಲೇಟ್ ಆಗಿಬಿಡ್ತು, ರೊಟ್ಟಿ ಮಾಡೋದು. ಸೊ ಇವಂಗೆ ರೆಡಿ ಮಾಡೋಷ್ಟ್ರಾಗ 11:30 ಆಗಿತ್ತು. ಇವತ್ತೇನು ಸ್ಯಾಟರ್ಡೇ, ಅಂದ್ರೆ ಹಾಫ್ ಡೇ ಇರ್ತೈತಲ್ಲ ಅಂಗನವಾಡಿ, ಬೇಡ ಬಿಡು ಅಂತೇಳಿ ಸುಮ್ಮನಾದೆ. ನಿನ್ನೆ ನನ್ನ ಮಗಳು ಮಲ್ಕೊಂಡಿದ್ಲಲ್ಲ, ಮಧ್ಯಾಹ್ನ 2:30 ಆಗಿತ್ತು. ಅನ್ನ ಸಾಂಬಾರಿಗೆ ಇಟ್ಟಾತಿದ್ದೆ, ಅಂದ್ರೆ ಬೇಳೆ ಸಾಂಬಾರು ಮತ್ತು ರೈಸ್ ಮಾಡಾತಿದ್ದೆ. ಏಕೆಂದರೆ ಬೆಳಗ್ಗೆ ಒಂದು ಸತಿ ಟಿಫಿನ್ಗೆ ರೊಟ್ಟಿ ಮಾಡಿದ್ದೆ, ರೊಟ್ಟಿ ಮತ್ತು ಚೌಳಿಕಾಯಿ ಪಲ್ಯ. ಮತ್ತು ಮಧ್ಯಾಹ್ನ ಸಿಂಪಲಾಗಿ ಅನ್ನ ಸಾಂಬಾರು ಮಾಡ್ಕೊಂಡ್ರೆ ಆಯ್ತು ಅಂಥೇಳಿ ಮಾಡಾತಿದ್ದೆ. ನನ್ನ ಮಗಳು ಯಾಕೆ ಕಿರಿಕಿರಿ ಮಾಡತ್ತಾಳಂತ ನನಗಂತೂ ಒಂದು ಸ್ವಲ್ಪನೂ ಗೊತ್ತಾಗತ್ತಿಲ್ಲ. ಬರೀ ಎತ್ಕೊಂಡು ಕುಂದ್ರು ಅಂತಾಳೆ, ಇಲ್ಲ ಬರೀ ಹಾಲು ಕುಡಿಸು ಅಂತಾಳೆ. ಊಟ ಮಾಡ್ಸಕ್ಕೆ ಹೋದ್ರೆ ಊಟನೂ ಮಾಡಕ್ಕೆ ಒಲ್ಲೆ ಅಂತ ಹಠ ಮಾಡಕ್ಕುಂತಾಳೆ. ಒಂದೊಂದು ಸತಿ ನನಗಂತೂ ಅಳು ಬಂದುಬಿಟ್ಟಿರ್ತೈತಿ. ಫೀಡ್ ಅಂತೂ ನಾನು ಎಷ್ಟು ಅಂತ ಮಾಡಿಸ್ಬೇಕು? ಫೀಡ್ ಮಾಡಿಸ್ಬೇಕಂತಂದ್ರೆ ನನಗೆ ಅಂತ ಹಿಂದೆ ಸ್ಪೈನಲ್ ಕಾರ್ಡ್ ಭಾಳ ನೋಸಾತೈತಿ. ಫುಲ್ಲು ಪೇನ್ ಅಂದ್ರೆ ಪೇನ್. ಅದಕ್ಕೆ ನಮ್ಮ ತವ್ರ ಮನೆಗೆ ಹೋಗ್ಬೇಕು ಒಂದು ವಾರ ರೆಸ್ಟ್ಗೆ ಅಂಥೇಳಿ ಅಂದ್ಕೊಂಡೇನಿ. ನೋಡಬೇಕು ಏನಾಗ್ತೈತಿ ಅಂಥೇಳಿ. ಅಂದ್ರೆ ನನ್ನ ಫ್ರೆಂಡ್ ಒಬ್ಬಳು, ನನ್ನ ಬೆಸ್ಟ್ ಫ್ರೆಂಡ್, ನನ್ನ ಸ್ಕೂಲ್ ಫ್ರೆಂಡ್ ಆಕಿ. ಸ್ಕೂಲ್ ಕಾಲೇಜೆಲ್ಲ ನಾವು ಒಟ್ಟಿಗೆ ಓದಿದ್ದು. ಆಕಿಂದು ಮದುವೆ ಐತಿ ಡಿಸೆಂಬರ್ 5-6ಗೆ. ಆಕಿನ ಮದ್ವೆಗೆ ಹೋಗ್ತೀನಲ್ಲ, ಅದು ಡಿಸೆಂಬರ್ 4ನೇ ತಾರೀಕಿಗೆ ನಮ್ಮ ಮನೆಗೆ ಹೋಗ್ಬೇಕು ಅಂದ್ಕೊಂಡೇನಿ. ಅಲ್ಲೇ ಆಕಿನ ಮದುವೆ ಮುಗಿಸ್ಕೊಂಡು ನಮ್ಮ ಮನೆ ಒಳಗೆ ಒಂದು ವಾರ ರೆಸ್ಟ್ ಮಾಡಿ ಬರ್ಬೇಕು ಅಂತ ಅಂದ್ಕೊಂಡೇನಿ. ಯಾಕಂದ್ರೆ ಆಲ್ರೆಡಿ ಇವಾಗ ಬಂದು ನಾನು ಒಂದು 2 ತಿಂಗಳಾಯ್ತು, ನಮ್ಮ ಮನೆ ಕಡೆ ಹೋಗಿಲ್ಲ. ಹೋಗಿದ್ರೂ ಹೋಗೋದು ಬರೋದು ಮಾಡೇನಿ, ಬಟ್ ಅಲ್ಲೇ ಸ್ಟೇ ಆಗಿಲ್ಲ, ಅದಕ್ಕೆ ಒಂದು ವಾರ ಇದ್ದು ಬರ್ತೀನಿ. ಬ್ಯಾಕ್ ಪೇನ್ ಅಂತೂ ಭಾಳ ಬರತ್ತೈತಿ, ಅದಕ್ಕೆ ಏನಾದರೂ ಒಂದು ಮಾಡ್ಕೊಂಡು ಬರ್ಬೇಕು, ಯಾಕೋ ಗೊತ್ತಿಲ್ಲ. ಸಿ ಸೆಕ್ಷನ್ ಆದವ್ರಿಗೆ ಸ್ಪೈನಲ್ ಕಾರ್ಡ್ಗೆ ಇಂಜೆಕ್ಷನ್ ಕೊಟ್ಟಿರ್ತಾರಲ್ಲ ಗೈಸ್, ಅದು ನೋವು ಅನಿಸ್ತೈತೆ ಅದು. ಸೊ ಅದಕ್ಕೆ ಭಾಳ ಪೇನ್ ಆಗಕತ್ತೈತಿ ನನ್ಗೆ. ಇವಾಗ ಈಗಿನೂ ಜಸ್ಟ್ 8 ತಿಂಗಳಾಗೈತಲ್ಲ, ಅದಕ್ಕೆ ಅನಿಸ್ತೈತಿ. ಈ ಕಡೆ ರೈಸ್ನೂ ಆಯಿತು, ಮತ್ತು ಬಾಂಡೆನೂ ಕ್ಲೀನ್ ಮಾಡಿ ತೊಳೆದು ಬಿಟ್ಟೆ. ನನ್ನ ಮಗಳಿಗೆ ಒಂದು ಫುಡ್ ರೆಡಿ ಮಾಡಾತಿದ್ದೆ. ಒಂದೇ ಟೈಪ್ ಆದ್ರೆ ಆಕೆಗೆ ತಿನ್ನೋಕೆ ಇಷ್ಟ ಆಗಲ್ಲ ಅಂಥೇಳಿ ನೋಡ್ತಾ ಇರ್ಬೋದು ನೀವು. ಓಟ್ಸ್ ಮತ್ತು ರಾಗಿದ ಪಾರಿಡ್ಜ್ ಮಾಡತ್ತಿದ್ದೆ. ರಾಗಿ ಹಿಟ್ಟು ಮನೆಗೆ ಮಾಡ್ಕೊಂಡಿದ್ದೆ ನಾನು. ಇದಕ್ಕೆ ಒಂದು ಲೋಟ ನಾನು ನೀರು ಹಾಕ್ಕೊಂಡೇನಿ, ಮತ್ತು ಓಟ್ಸು 3 ಸ್ಪೂನ್ ಹಾಕ್ಕೊಂಡೇನಿ, ರಾಗಿನೂ 3 ಸ್ಪೂನ್ ಹಾಕ್ಕೊಂಡೇನಿ. ಸಾರಿ, ರಾಗಿ 2 ಸ್ಪೂನ್ ಹಾಕ್ಕೊಂಡೇನಿ. ಅದು ರಾಗಿ ಯಾಕಂದ್ರೆ ಸ್ವಲ್ಪ ಹಾಕಿದ್ರೂ ಜಾಸ್ತಿ ಆಗ್ಬಿಡ್ತೈತಿ, ಇಲ್ಲ 1 ಸ್ಪೂನ್ ಹಾಕ್ಕೊಂಡ್ರು ನಡಿತೈತಿ. ಓಟ್ಸ್ ನೋಡಿರಿ ಇವಾಗ ಫೈನಾಗಿ ಕುಕ್ ಮಾಡಾತೀನಿ. ಇದು ಓಟ್ಸ್ ಜಲ್ದಿನ ಮೆತ್ತಗಾಗ್ಬಿಡ್ತೈತಿ, ಒಂದು 10 ನಿಮಿಷ 5 ನಿಮಿಷದೊಳಗೆಲ್ಲ ಇದು ಕುಕ್ ಆಗಿಬಿಡ್ತೈತಿ. ದೊಡ್ಡೋರು ಕೂಡ ಈ ಓಟ್ಸ್ನ ತಿನ್ಬೋದು, ಸಖತ್ ಟೇಸ್ಟ್ ಆಗಿರ್ತೈತಿ ಇದು. ಸಕ್ಕರೆ ಹಾಕ್ಕೊಂಡು ಹಾಲೊಳಗೆ ತಿಂದ್ರೆ. ನನ್ನ ಮಗಗೆ ನಾನು ಕೊಡ್ತಿದ್ದೆ ಯಾವಾಗವಾಗ, ಇವಾಗ ಅವ್ನು ಕೊಡಾತಿಲ್ಲ. ಸ್ವಲ್ಪ ಸ್ವೀಟ್ನಲ್ಲಿಗೆ ಬೆಲ್ಲ ಹಾಕ್ಕೊಂಡೇನಿ, ಯಾಕಂದ್ರೆ ಸಪ್ಪೆ ಸಪ್ಪೆ ಆದ್ರೆ ಇಷ್ಟ ಆಗಲ್ಲ ಆಕೆಗೆ, ಸ್ವಲ್ಪ ಸ್ವೀಟ್ ಇದ್ರೆ ತಿಂತಾಳೆ ಅಂಥೇಳಿ. ಇವಾಗ ಏನು ರಾಗಿ ನಾನು ತೊಗೊಂಡಿದ್ದೆಲ್ಲ ಅದಕ್ಕೆ ಸ್ವಲ್ಪ ನೀರು ಮಿಕ್ಸ್ ಮಾಡೀನಿ, ಯಾಕಂದ್ರೆ ಗಂಟು ಗಂಟು ಆಗ್ಬಿಡ್ತೈತೆ ಅದು ಕಲಸೋವಾಗ ಅಂಥೇಳಿ. ಫಸ್ಟ್ ನಾನು ರಾಗಿಗೆ ಸ್ವಲ್ಪ ನೀರು ಮಿಕ್ಸ್ ಮಾಡಿ ಗಂಟೆಲ್ಲ ಬಿಡಿಸ್ಕೊಂಡು ಇದಕ್ಕೆ ಹಾಕ್ಕೊಂಡೆ. ನಾನು ಕೈ ಬಿಡ್ದಂಗೆ ತಿರ್ಗ್ಸಾಕತ್ತೀನಿ, ಯಾಕಂದ್ರೆ ಇವಾಗ ನಾವು ಹಾಕಿ ಸುಮ್ಮನೆ ಆಗಿಬಿಟ್ರೆ ಅದು ಮತ್ತೆ ಗಂಟಾಗೋ ಚಾನ್ಸಸ್ ಇರ್ತೈತಿ. ಸೊ ಅದಕ್ಕೆ ನಾನು ಒಂದು 10 ನಿಮಿಷ ಇದನ್ನು ಕರೆಕ್ಟಾಗಿ ಒಂದು ಸ್ಪೂನ್ ತೊಗೊಂಡು ತಿರುಗಿಸ್ಕೊಂತ ಇರಬೇಕು. ಓಟ್ಸು ಮತ್ತು ರಾಗಿ ಮಕ್ಕಳಿಗೆ ಕೊಡೋದ್ರಿಂದ ಮಕ್ಕಳಿಗೆ ಹೆಲ್ತ್ ಬೆನಿಫಿಟ್ಸ್ ಭಾಳ ಅದಾವು. ನೋಡ್ತಿರ್ಬೋದು ಈ ಕನ್ಸಿಸ್ಟೆನ್ಸಿ ಬರ್ತೈತಿ ಇದು. 9 ಮಂತ್ಸ್ಗಿಂತ ಜಾಸ್ತಿ ಇರೋ ಮಕ್ಕಳಿಗೆ ಇದನ್ನು ನೀವು ಈ ಥರ ಗಟ್ಟಿ ಇದ್ರೂ ಕೊಡ್ಬೋದು. ಅಥವಾ ನೀವೇನೋ 6 ಮಂತ್ಸ್ ಸ್ಟಾರ್ಟ್ ಆಗಿರೋ ಮಕ್ಳಿಗೆ ಕೊಡಾತೀರಿ ಅಂತ ಹೇಳಿದ್ರೆ ಸ್ವಲ್ಪ ತೆಳುವಾಗಿ ಮಾಡಿಕೊಡ್ರಿ. ಅದು ತಿನ್ನಿಸೋವರೆಗೂ ಅಂದ್ರೆ ಗಟ್ಟಿ ಆಗ್ಬಿಡ್ತೈತೆ ಅದು ಗಾಳಿಗೆ. ಇವಾಗ ನಾನು ಈಕೆಗೆ ತಿನ್ನಿಸ್ಬೇಕಂತೇಳಿ ಕರ್ಕೊಂಬಂದು ಕುಂದ್ರಸೀನಿ ನೋಡ್ರಿ. ಮಲ್ಕೊಂಡಿದ್ಲು, ಎದ್ದು ಬಿಟ್ಲು. 5 ನಿಮಿಷ ಮಲ್ಕೊಂಡು ಎದ್ದು ಬಿಟ್ಲಿಕ್ಕಿ. ಅದು ಇವಾಗ ತಿನ್ನಿಸ್ಬೇಕು ಅಂಥೇಳಿ ಕರ್ಕೊಂಡು ಬಂದು ಎಬ್ಬಿಸಿ ಕುಂದರ್ಸೇನಿ. ಈಕಿಗೆ ಇವಾಗ 8 ಮಂತ್ ನಡೆಯಾಕುಂತೈತಿ. ನಾನು ಆಕೆಗೆ 2 ಮೀಲಷ್ಟೇ ಕೊಡ್ತೀನಿ, ಅಂದರೆ ಬೆಳಗ್ಗೆ ಒಮ್ಮೆ ಇಲ್ಲ ರಾತ್ರಿ ಒಮ್ಮೆ, ಸಾರಿ ರಾತ್ರಿ ಒಮ್ಮೆ ಕೊಡ್ತೀನಿ. ಸ್ನಾನ ಎಲ್ಲ ಮುಗಿಸಿ, ಸಾರಿ ಊಟ ಎಲ್ಲ ಮಾಡಿ ಒಂದು ಸ್ವಲ್ಪ ಹೊತ್ತು ಆಟ ಆಡಿಸಿ ಆಮೇಲೆ ಆಕೆಗೆ ಸ್ನಾನ ಮಾಡಿಸಿದೆ. ಒಂದು ಸ್ನಾನ ಮಾಡಲಿಲ್ಲ ಅಂದ್ರೆ ಒಂದೊಂದು ಮಕ್ಕಳು ಅಳ್ತಿರ್ತಾವಲ್ಲ, ಈಕಿಗೆ ಥಂಡಿ ಐತಂತ. ನಮ್ಮ ಮನೆ ಕಡೆ ಭಾಳ ಕೆಟ್ಟ ಥಂಡಿ ಐತಿ. ಎಷ್ಟು ಥಂಡಿ ಐತಂದ್ರೆ ಒಂದು ನಿಮಿಷವೂ ನೀರೊಳಗೆ ಕೆಲಸ ಮಾಡೋಕ್ಕಾಗಂಗಿಲ್ಲ, ಅಷ್ಟು ಥಂಡಿ ಇರ್ತೈತಿ ಫ್ರೆಂಡ್ಸ್. ಅದಕ್ಕೆ ಆಕೆಗೆ ಜಳಕನ ಒಂದಿನ ಬಿಟ್ಟು ಒಂದಿನ ಮಾಡಿಸ್ತೀನಿ.
ಅದೇ ಸೊ ಜಳಕ ಎಲ್ಲ ಮಾಡಿಸಿ ಆಕೆಗೆ ಕ್ಲೀನಾಗಿ ಇವಾಗ ಬಟ್ಟೆ ಹಾಕಾಕತ್ತೀನಿ. ಬಟ್ಟೆ ಹಾಕಬೇಕಂದ್ರೆ ಆಕೆಗೆ ದೊಡ್ಡ ಸರ್ಕಸ್ ಮಾಡಬೇಕು. ಒಟ್ಟು ಬಟ್ಟೆ ಹಾಕಿಸ್ಕೊಳಕ್ಕೆ ಒಲ್ಲೆ ಅಂತಾಳೆ. ಮತ್ತು ಇದು ಟೋಪಿ ಅಂದ್ರೆ ಕುಂಚಿಗೆ ಅಂತ ಹೇಳ್ತೀವಲ್ಲ, ಅದು ತಲೆಗೆ ಕಟ್ಕೊಳಕ್ಕೆ ಒಲ್ಲೆ ಅಂತಾಳೆ, ಯಾಕಂತ ಗೊತ್ತಿಲ್ಲ. ಅಂದ್ರೆ ಅದು ಆಕೆಗೇನು ಇದಾಗಬಾರ್ದು. ಕಾಡ್ಗೆ ಹಚ್ಚಕ್ಕೆ ಹೋಗಿದ್ದೆ, ಅತ್ತಾಗಿತ್ತಾಗ ಹೊಳ್ಬಿಟ್ಲು, ಅದು ಸ್ವಲ್ಪ ಅತ್ತಾಗಿತ್ತಾಗ ಆಗ್ಬಿಡ್ತು. ನಾನು ನನ್ನ ಮಗಳಿಗೆ ಯೂಸ್ ಮಾಡೋ ಪ್ರಾಡಕ್ಟ್ಸ್ ಬಂದು ಹಿಮಾಲಯ ಪ್ರಾಡಕ್ಟ್, ಅಂದ್ರೆ ಕ್ರೀಮ್, ಪೌಡರ್, ಕಾಜಲ್ ಸಹ ನಾನು ಹಿಮಾಲಯನ ಯೂಸ್ ಮಾಡ್ತೀನಿ. ಬಟ್ ಇದು ಲೋಷನ್ ಅಷ್ಟೇ ಬೇರೆ ಡಾಕ್ಟರ್ ಬರೆದು ಕೊಟ್ಟಿದ್ದಿದ್ದು ಡರ್ಮಾ ಡ್ಯೂ ಅಂಥೇಳಿ, ಚಲೋ ಐತೆ ಅದು ಲೋಷನ್, ಅದನ್ನು ಕೊಡ್ತೀನಿ ಆಕೆಗೆ. ನಮ್ಮ ಮೇಡಮರಿಗೆ ರೆಡಿ ಮಾಡಿ ಸ್ವಲ್ಪ ಫೀಡ್ ಮಾಡಿಸಿದೆ. ಇಲ್ಲೇ ಮಲ್ಕೊಂಡ್ಬಿಟ್ಲು ತೊಡೆ ಮೇಲೆ. ನೋಡಿರಿ, ಕಾಡ್ಗೆ ಹಿಂಗೆ ರೌಂಡ್ ಹಚ್ಚಕ್ಕೆ ಹೋದೆ, ಹಿಂಗೆ ಹೊಳ್ಬಿಟ್ಲಲ್ಲ, ಅದು ಕ್ರಾಸ್ ಆಗಿಬಿಡುತ್ತೆ. ಇರಲಿ, ಚಲೋ ಕಾಣಿಸತ್ತಿತ್ತು. ಆಕೆ ಮಲ್ಕೊಂಡ್ಮೇಲೆ 7 ಗಂಟೆ ಆಗಿತ್ತು. ಬ್ರೆಡ್ ತಿನ್ನತ್ತಿದ್ದೆ ಬಿಸಿ ಮಾಡ್ಕೊಂಡು. ಇದು ಕಡ್ಲಿ ಚಟ್ನಿ, ನಮ್ಮ ಕಡೆ ನಾವು ಕಡ್ಲಿ ಚಟ್ನಿ ಅಂತೀವಿ, ನೀವು ಅದಕ್ಕಿನ್ನ ಪುಟಾಣಿ ಚಟ್ನಿ ಅಂತ ಕರೀತಾರಲ್ಲ, ಆ ಚಟ್ನಿನ ಹಚ್ಕೊಂಡು ತಿಂದ್ರೆ ಸಖತ್ ಟೇಸ್ಟ್ ಆಗಿರ್ತೈತಿ ತುಪ್ಪದ ಜೊತೆ. ಈವ್ನಿಂಗ್ ಅಂದ್ರೆ ಏನಾದರೂ ಸ್ನ್ಯಾಕ್ಸ್ ತಿನ್ಬೇಕು ಅನ್ನಿಸ್ತೈತಿ. ಇವಾಗ ಅದ್ರಾಗ ಚಳಿ ಬೇರೆ ಐತಲ್ಲ, ತಿನ್ಬೇಕು ತಿನ್ಬೇಕು ಅಂತ ಅನ್ನಿಸ್ತಿರ್ತೈತಿ. ನನ್ನ ಮಕ್ಳ ಜೊತೆ ಎಷ್ಟೋ ತನ ಆಟ ಆಡಿದೆ, ಇಬ್ಬರ ಜೊತೆನೂ ಆಟ ಆಡಿ ನೈಟಕ್ಕೆ ಅನ್ನ ಸಾಂಬಾರು ಅಷ್ಟೇ ಮಾಡಿದೆ, ರೊಟ್ಟಿ ಚಪಾತಿನೂ ಮಾಡಲಿಲ್ಲ. ಸಾಂಬಾರು ಇತ್ತು, ರೈಸ್ ಒಂದೇ ಮಾಡಿದೆ. ನೋಡಿರಿ, ನನ್ನ ಮಕ್ಳ ಜೊತೆ ಆಟ ಆಡತ್ತಿದ್ನೆಲ್ಲ ಕುಂತ್ಕೊಂಡು, ಮನೆಯೆಲ್ಲ ಇಷ್ಟು ಚಲ್ಲಾಪಿಲ್ಲಿ ಮಾಡಿದ್ರು ಇಬ್ಬರು ಸೇರಿ. ಇರಲಿ, ಮಕ್ಕಳ ಸಂಬಂಧ ಅಲ್ಲ ಅಂಥೇಳಿ ನಾನು ಇಬ್ಬರ ಜೊತೆ ಎಷ್ಟು ಆಟ ಆಡಿದೆ, ಟೈಮ್ ಸ್ಪೆಂಡ್ ಮಾಡಿದೆ. ನನ್ನ ಮಗಗೆ ಖುಷಿ ಆಯ್ತು ಇವತ್ತು. ನನ್ನ ಫ್ರೆಂಡ್ ಮದುವೆ ಐತಂತ ಹೇಳಿದ್ನಲ್ಲ, ನನ್ನ ಬೆಸ್ಟ್ ಫ್ರೆಂಡ್ ಮದುವೆ. ಇದು ನನ್ನ ಮದುವೆ ಸೀರೆ, ನಮ್ಮ ಅತ್ತೆ ಕೊಡಿಸಿದ್ದು, ಸೋದರ ಮಾವನ ಸೀರೆ ಅಂತ ಕೊಡಿಸ್ತಾರಲ್ಲ, ಆ ಸೀರೆ ಇದು. ಇದನ್ನು ಒಂದು ಸತಿನೂ ನಾನು ಹಾಕ್ಕೊಂಡಿಲ್ಲ. ನನ್ನ ಮದುವೆಯಾಗಿ ಇವಾಗ 4 ವರ್ಷ ಕಂಪ್ಲೀಟ್ ಆಗಿ 5ನೇ ವರ್ಷ ಆಯ್ತು. ಹೆಂಗೆ ಮಡ್ಚಿಟ್ಟಿದ್ದು ಹಂಗೆ ಐತಿ. ಫಿಕೋ ಫಾಲ್ ಸಹ ಮಾಡಕ್ಕೆ ಕೊಟ್ಟಿಲ್ಲ ನಾನು. ಅದು ಆಕಿನ ಮದುವೆಗೆ ಇದನ್ನು ವೇರ್ ಮಾಡ್ಬೇಕು ಅಂದ್ಕೊಂಡೀನಿ. ಬ್ಲೌಸ್ ಇಲ್ಲ ಇದರದ್ದು, ಬಟ್ ನೋಡಬೇಕು, ಗ್ರೀನ್ ಕಲರ್ ಬ್ಲೌಸ್ ಯಾವುದಾದ್ರೂ ಮ್ಯಾಚ್ ಮಾಡಿ ಹಾಕ್ಕೋಬೇಕು. ಸೀರೆ ಅಂತೂ ಸ್ವಲ್ಪ ಡಾರ್ಕ್ ಐತಿ, ಯಾಕಂದ್ರೆ ಎದ್ದು ಕಾಣಿಸ್ತೈತಿ ಇದು. ಅಂದ್ರೆ ಚಲೋ ಐತಿ ಸೀರೆ, ಒಂದು ಸತಿ ಉಟ್ಕೊಳ್ಳೋಣ ಅಂಥೇಳಿ ಇವತ್ತು ಪಿಕೋ ಫಾಲ್ ಮಾಡಿಸ್ಬೇಕಂತೇಳಿ ತೆಗೆದಿಟ್ಕೊಂಡೀನಿ. ಇದು ಬಂದ್ಬಿಟ್ಟು ಪಲ್ಲು ಪಾರ್ಟ್. ಇದು ಮದುವೆ ಸೀರೆನ ಅಂತಂದ್ರೆ ಇದರ ಬೆಲೆ ನನಗೆ ಗೊತ್ತಿಲ್ಲ, ನಮ್ಮ ಅತ್ತೆಯವ್ರು ತಂದಿದ್ದಿದ್ದನ್ನು. ಈಗ ನಮ್ಮ ಅತ್ತೆ ಅಂದ್ರೆ ನಮ್ಮ ಸೋದರ ಅತ್ತೆಯವರು ಕೊಡ್ತಾರಲ್ಲ ಮದ್ವೆಗೆ ಅದನ್ನು. ಈಕೆ ನೋಡ್ರಿ, ಸೀರೆ ಮೇಲೆ ಆಟ ಆಡೋಕೆ ಬಂದ್ಬಿಟ್ಟಾಳ. ಹಿಂಗೆ ಮಾಡ್ತಾರೆ ಇವ್ರು, ಒಟ್ಟು ಕಾಡ್ಸೋದನ್ನ ಕೆಲಸ ಇವ್ರಿಗೆ, ಏನು ಮಾಡೋಕ್ಕೂ ಬಿಡೋಂಗಿಲ್ಲ. ಒಂದು ನಿಮಿಷ ತೋರ್ಸಬೇಕಂತಂದ್ರೆ ಇಷ್ಟು ಹಠ ಮಾಡತ್ತಾರೆ ಇಬ್ಬರು. ಒಟ್ಟು ಆ ಸೀರೆ ಮೇಲೆನೇ ಬಂದರು. ಅದು ಇವಾಗ ನೋಡಿರಿ, ಇದು ಸೀರೆನ ಉಟ್ಕೋಬೇಕಂತ ಅಂದ್ಕೊಂಡೀನಿ. ಸೀರೆ ಚಂದ ಐತನ ಇಲ್ಲ ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ನಂದು ಊಟ ಎಲ್ಲ ಮುಗ್ದಿತ್ತು, 10:30ಗೆ ಊಟ ಮಾಡೀನಿ. ಈಕೆ ಅಳೋದಕ್ಕೆ ನಂಗೆ ಏನು ಮಾಡೋಕ್ಕೂ ಕೆಲಸ ಇಲ್ಲ. ಇವ ನೋಡಿದ್ರೆ 10:30 ಆಗೈತಿ, ನಾನು ಬರೀತೀನಿ ಅಂತೇಳಿ ಬ್ಯಾಗ್ ಪಾಟಿ ತಕ್ಕೊಂಡು ಕುಂತಾನ. ಈಕೆ ಮಲ್ಕೊಳಕ್ಕೆ ರೆಡಿ ಇಲ್ಲ. ನನಗಂತೂ ತಲೆ ಕೆಟ್ಟು ಹೋಗ್ಬಿಟ್ಟಿತ್ತು, ಏನು ಮಾಡಬೇಕು ಅಂಥೇಳಿ ಊಟ ಎಲ್ಲ ಮುಗಿಸ್ಕೊಂಡು ಬಂದೆ. ಗಾದಿನ ಹಾಸಿದ್ದೆ ಮಲ್ಕೊಳ್ತಾರ ಅಂಥೇಳಿ. ಮಲ್ಕೊಳಕ್ಕಂತೂ ರೆಡಿ ಇಲ್ಲ ಮೇಡಮ್ ಅವರು. ಈಕೆಗೆ ಸ್ವಲ್ಪ ಆಟ ಆಡಿಸಿ ನನ್ನ ಹೊಟ್ಟೆ ಮೇಲೆ ಹಾಕ್ಕೊಂಡು ಮಲಗಿಸ್ಬೇಕು, ಅಂದ್ರೆ ಮಲ್ಕೊತಾಳೆ. ಸೊ ಎಲ್ಲದಕ್ಕೂ ಕಿರಿಕಿರಿ ಮಾಡೋದು, ಜಗಳ ಮಾಡೋದು, ಬರೀ ಇದ ಕೆಲಸ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ.